ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನುಚಂದ್ರ. ಎಲ್ಲಿಗೂ All Info Kannada by Manuchandra YouTube ಚಾನಲ್ಗೆ ಸುಸ್ವಾಗತ. ಹಾಗೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.
ಆದಿಗುರು ಶಂಕರಾಚಾರ್ಯರು ಸ್ಥಾಪಿಸಿದ ಚಾರ್ಧಾಮ್ ಯಾತ್ರೆಯ ನಾಲ್ಕು ಪ್ರಮುಖ ತಾಣಗಳಲ್ಲಿ ಒಂದಾದ ಹಿಮಾಲಯದಲ್ಲಿರುವ ಶ್ರೀ ಬದರಿನಾಥ ಧಾಮ ದೇವಾಲಯದ ಇತಿಹಾಸದ ಆಳವಾದ ಒಳನೋಟಗಳನ್ನು ಅನ್ವೇಷಿಸೋಣ. ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಬದ್ರಿನಾರಾಯಣ ದೇವಸ್ಥಾನ ಅಥವಾ ಬದ್ರಿ ವಿಶಾಲ್ ಚಾರ್ಧಾಮ್ ದೇವಸ್ಥಾನ ಎಂದು ಕರೆಯಲ್ಪಡುವ ಅದ್ಭುತ ಬದ್ರಿನಾಥ ದೇವಾಲಯವು ಹಿಮಾಲಯದ ಮಧ್ಯದಲ್ಲಿದೆ. ಪವಿತ್ರ ಸ್ಥಳದ ನೈಸರ್ಗಿಕ ಸೌಂದರ್ಯವು ಭಾರತದಾದ್ಯಂತದ ಅನೇಕ ಪ್ರವಾಸಿಗರನ್ನು ಸ್ವಾಗತಿಸುತ್ತದೆ. ಇದು ಮೇನಿಂದ ನವೆಂಬರ್ವರೆಗೆ ಯಾತ್ರಾರ್ಥಿಗಳಿಗೆ ತೆರೆದಿರುತ್ತದೆ. ಗರ್ವಾಲ್ ಬೆಟ್ಟಗಳಲ್ಲಿ ನೆಲೆಗೊಂಡಿರುವ ಬದ್ರಿನಾಥ ಧಾಮ್ ಮತ್ತು ಕ್ಷಿಪ್ರ ಹಿಮಾಲಯ ಮತ್ತು ಅಲಕಾನಂದ ನದಿಯಿಂದ ಸುತ್ತುವರೆದಿರುವ ಈ ಅತ್ಯಂತ ಗೌರವಾನ್ವಿತ ಚಾರ್ಧಾಮ್ ಯಾತ್ರಾ ಸ್ಥಳವು ಹಿಂದೂಗಳಿಗೆ ಮಹತ್ವದ ಅರ್ಥವನ್ನು ಹೊಂದಿದೆ. ಈ ಪಟ್ಟಣವು ದೀರ್ಘ ಇತಿಹಾಸವನ್ನು ಹೊಂದಿದೆ ಮತ್ತು ನರ ಮತ್ತು ನಾರಾಯಣ ಪರ್ವತ ಶ್ರೇಣಿಗಳ ನಡುವೆ ನೆಲೆಗೊಂಡಿರುವ ನೀಲಕಂಠ ಶಿಖರದಿಂದ ಆವೃತವಾಗಿದೆ. ಒಂಬತ್ತನೇ ಶತಮಾನದಲ್ಲಿ ಆದಿಶಂಕರೆಯ ಚಕ್ರ ಈ ಯಾತ್ರಾ ಸ್ಥಳವನ್ನು ಸ್ಥಾಪಿಸಿದನೆಂದು ನಂಬಲಾಗಿದೆ. ಬದರಿನಾಥ ದೇವಾಲಯವು ವಿಷ್ಣು ಅನುಯಾಯಿಗಳಿಗೆ ನೂರ ಎಂಟು ದಿವ್ಯ ದೇಶಗಳಲ್ಲಿ ಪವಿತ್ರ ಸ್ಥಳಗಳು ಒಂದಾಗಿದೆ. ಇದು ವಿಷ್ಣುವಿಗೆ ಸಮರ್ಪಿತವಾಗಿದೆ ಎಂದು ನಂಬಲಾಗಿದೆ ಮತ್ತು ಇತರ ಮೂರು ಮೀಸಲು ಸ್ಥಳಗಳೊಂದಿಗೆ ಇದು ಹಿಂದೂ ಧರ್ಮದ ಅತ್ಯಂತ ಪವಿತ್ರವಾದ ಚಾರ್ಧಾಮಗಳನ್ನು ರೂಪಿಸುತ್ತದೆ. ಬದ್ರಿನಾಥ ದೇವಾಲಯವು ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಒಂದೆಂದು ನಂಬಲಾದ ಒಂದು ಮೀಟರ್ ಎತ್ತರದ ಕಪ್ಪು ಕಲ್ಲಿನ ವಿಷ್ಣುವಿನ ವಿಗ್ರಹವನ್ನು ಹೊಂದಿದೆ. ವಿಷ್ಣು ದೇವಾಲಯವು ರೋಮಾಂಚಕ ಬಣ್ಣಗಳಲ್ಲಿ ಚಿತ್ರಿಸಿದ ಭವ್ಯವಾದ ಪ್ರವೇಶ ದ್ವಾರದೊಂದಿಗೆ ದೇವಾಲಯದ ಭವ್ಯತೆಯನ್ನು ಹೆಚ್ಚಿಸುತ್ತದೆ. ಇದಲ್ಲದೆ ಈ ದೇವಾಲಯವು ತಪ್ತ ಕುಂಡವನ್ನು ಹೊಂದಿದೆ, ಇದು ಗುಣಪಡಿಸುವ ಶಕ್ತಿಗೆ ಜನಪ್ರಿಯವಾಗಿದೆ. ಬದರಿ ಕೇದಾರ ಉತ್ಸವ ಮತ್ತು ಮಾತಾ ಮೂರ್ತಿ ಕಾಮೇಳಕ್ಕೆ ಹಾಜರಾಗಲು ಭೇಟಿ ನೀಡುವವರು ಜೂನ್ ಮತ್ತು ಸೆಪ್ಟೆಂಬರ್ನಲ್ಲಿ ತಮ್ಮ ಭೇಟಿಯನ್ನು ನಿಗದಿಪಡಿಸಬೇಕು. ಹಿಮಾಲಯದಲ್ಲಿರುವ ಶ್ರೀ ಬದರಿನಾಥ ದೇವಾಲಯದ ದಂತಕಥೆಗಳು ಮತ್ತು ಪುರಾಣಗಳು. ಬದರಿನಾಥ ದೇವಾಲಯದ ಪ್ರಾಚೀನ ಇತಿಹಾಸವು ವಿವಿಧ ಆಸಕ್ತಿದಾಯಕ ಕಥೆಗಳಿಂದ ಆವೃತವಾಗಿದೆ. ವಿಷ್ಣು ಸಾವಿರಾರು ವರ್ಷಗಳ ಕಾಲ ಅಡೋಬ್ಗಾಗಿ ಧ್ಯಾನ ಮಾಡುತ್ತಾ ತನ್ನ ಭಕ್ತರನ್ನು ಆಶೀರ್ವದಿಸಲು ಬದರಿನಾಥನ ರೂಪದಲ್ಲಿ ಕಾಣಿಸಿಕೊಂಡನೆಂದು ನಂಬಲಾಗಿದೆ. ಲಕ್ಷ್ಮೀದೇವಿಯು ವಿಷ್ಣುವನ್ನು ತೀವ್ರ ಹವಾಮಾನ ಪರಿಸ್ಥಿತಿಗಳಿಂದ ರಕ್ಷಿಸಲು ಬದರಿಮರದ ರೂಪದಲ್ಲಿಯೂ ಕಾಣಿಸಿಕೊಂಡಳು. ಈ ಲಕ್ಷ್ಮೀದೇವಿಯ ಭಕ್ತಿಯನ್ನು ನೋಡಲು ಬದರಿಧಾಮವನ್ನು ಬದರಿಕಾಶ್ರಮ ಎಂದು ಕರೆಯುತ್ತಾರೆ. ಐತಿಹಾಸಿಕ ವೃತ್ತಾಂತಗಳು ಈ ದೇವಾಲಯವು ಕ್ರಿಸ್ತಪೂರ್ವ ಐದುನೂರರಿಂದ ಅಸ್ತಿತ್ವದಲ್ಲಿದೆ ಎಂದು ಸೂಚಿಸುತ್ತದೆ ಮತ್ತು ಇನ್ನೊಂದು ಪ್ರಾಚೀನ ಕಥೆ ಹೇಳುತ್ತದೆ, ಹಿಂದೂ ಪುರಾಣಗಳ ಪ್ರಕಾರ ಶಿವನು ಈ ಬದರಿನಾಥ ಧಾಮದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದ್ದಾನೆ. ತಪ್ತಕುಂಡ ಎಂದು ಕರೆಯಲ್ಪಡುವ ನೈಸರ್ಗಿಕ ಬಿಸಿನೀರಿನ ಬುಗ್ಗೆ ರೂಪದಲ್ಲಿ ಇದು ಶಿವನ ರೂಪವಾಗಿದೆ ಎಂದು ನಂಬಲಾಗಿದೆ. ಯಾತ್ರಿಕರು ಬಂದು ಕುಂಡದಲ್ಲಿ ಮುಳುಗುತ್ತಾರೆ.
ವಿವಿಧ ಪುರಾಣಗಳ ಪ್ರಕಾರ ಮಹಾಭಾರತದಲ್ಲಿ ಪಾಂಡವರ ಮರಣಾನಂತರದ ಜೀವನಕ್ಕೆ ಪ್ರಯಾಣ ಬೆಳೆಸುವಾಗ ಬದರಿನಾಥ ದೇವಾಲಯವು ಒಂದು ನಿಲ್ದಾಣವಾಗಿತ್ತು. ಪ್ರಸ್ತುತ ದೇವಾಲಯದ ಅಡಿಪಾಯವನ್ನು ಪ್ರಮುಖ ತತ್ವಜ್ಞಾನಿ ಆದಿ ಶಂಕರಾಚಾರ್ಯರು ಅಲಕನಂದಾ ನದಿಯಲ್ಲಿ ಭಗವಾನ್ ಬದರಿನಾರಾಯಣನ ಕಪ್ಪು ಕಲ್ಲಿನ ವಿಗ್ರಹವನ್ನು ಕಂಡುಹಿಡಿದು ತಪ್ತಕುಂಡ, ಇದು ಶಿವನೊಂದಿಗೆ ಸಂಬಂಧ ಹೊಂದಿದೆ, ಬಳಿಯ ಗುಹೆಯಲ್ಲಿ ಸ್ಥಾಪಿಸಿದ್ದಾನೆ ಎಂದು ನಂಬಲಾಗಿದೆ. ಶ್ರೀ ಬದರಿನಾಥ ಧಾಮ ದೇವಾಲಯದ ಐತಿಹಾಸಿಕ ವಸ್ತ್ರ ಭೂತಕಾಲವನ್ನು ಬಿಚ್ಚಿಡುವುದು. ವಾಸ್ತುಶಿಲ್ಪ ಮತ್ತು ಆಧ್ಯಾತ್ಮಿಕ ಭಕ್ತಿಯ ಅಭಿವೃದ್ಧಿಯು ಬದರಿನಾಥ ದೇವಾಲಯದ ಇತಿಹಾಸವನ್ನು ರಚಿಸಲು ಹೆಣೆದುಕೊಂಡಿದೆ. ದೇವಾಲಯದ ನಿಖರವಾದ ಮೂಲಗಳು ತಿಳಿದಿಲ್ಲ, ಆದರೆ ಇದು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಪೂಜಾ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ಶ್ರೀ ಬದರಿನಾಥ ದೇವಾಲಯವು ವೈದಿಕ ಯುಗದಷ್ಟು ಹಿಂದಿನ ಇತಿಹಾಸವನ್ನು ಹೊಂದಿದೆ. ಇದು ಪುರಾಣ ಸಾಹಿತ್ಯದಲ್ಲಿ ಕಂಡುಬರುತ್ತದೆ. ಆದರೆಯೂ ಕೇದಾರನಾಥ ದೇವಾಲಯದ ಪ್ರಸ್ತುತ ರೂಪವು ಎಂಟನೇ ಶತಮಾನದಲ್ಲಿ ಭಾರತೀಯ ವೈದಿಕ ಶಿಕ್ಷಕ ಮತ್ತು ತತ್ವಜ್ಞಾನಿ ಆದಿ ಶಂಕರಾಚಾರ್ಯರಿಂದ ನಿರ್ಮಿಸಲ್ಪಟ್ಟ ಪುನರ್ರಚಿಸಲಾದ ಅವತಾರವಾಗಿದೆ. ಆದಿ ಶಂಕರಾಚಾರ್ಯರು ಹಿಂದೂ ಧರ್ಮದ ನಾಲ್ಕು ಪ್ರಮುಖ ದೇವಾಲಯಗಳಾದ ಚಾರ್ ಧಾಮಗಳು ಸೇರಿದಂತೆ ಅನೇಕ ಇತರ ಹಿಂದೂ ಯಾತ್ರಾ ಸ್ಥಳಗಳನ್ನು ಪುನರುಜ್ಜೀವನಗೊಳಿಸಲು ಹೆಸರುವಾಸಿಯಾಗಿದ್ದಾರೆ. ಒಂಬತ್ತನೇ ಶತಮಾನದಲ್ಲಿ ದೇವಾಲಯದ ಪುನರುಜ್ಜೀವನದಲ್ಲಿ ಆದಿಶಂಕರಾಚಾರ್ಯರು ಪ್ರಮುಖ ಪಾತ್ರ ವಹಿಸಿದರು. ಅವರು ದೇವಾಲಯವನ್ನು ಪುನರ್ನಿರ್ಮಿಸಿದರು ಮತ್ತು ಬದರಿನಾಥ ದೇವಾಲಯದ ಪ್ರಸ್ತುತ ಇತಿಹಾಸವನ್ನು ಬರೆದರು ಎಂದು ನಂಬಲಾಗಿದೆ. ಬದರಿನಾಥ ಧಾಮವು ಯುಗಯುಗಗಳಲ್ಲಿ ಅನೇಕ ಪುನರುದ್ಧಾರಣಗಳನ್ನು ಕಂಡಿದೆ, ಹೆಚ್ಚಾಗಿ ಗರ್ವಾಲ್ ರಾಜರು ಅಧಿಕಾರದಲ್ಲಿದ್ದ ಸಮಯದಲ್ಲಿ. ಹದಿನೇಳನೇ ಶತಮಾನದಲ್ಲಿ ಗರ್ವಾಲ್ ರಾಜನು ಮೂರ್ತಿಯನ್ನು ಪ್ರಸ್ತುತ ದೇವಾಲಯಕ್ಕೆ ಸ್ಥಾನಾಂತರಿಸಿದನು. ದೇವಾಲಯದ ದುರಸ್ತಿ ಮತ್ತು ನಿರ್ವಹಣೆಗೆ ನಂತರದ ರಾಜರು ಮತ್ತು ಅನುಯಾಯಿಗಳು ಭಾಗಶಃ ಹಣಕಾಸು ಒದಗಿಸಿದ್ದರು. ಇದು ಬದರಿನಾಥ ಚಾರ್ಧಾಮ್ ಯಾತ್ರೆಗೆ ಪ್ರಮುಖ ತಾಣವಾಗಿ ಸ್ಥಾನಮಾನವನ್ನು ಖಚಿತಪಡಿಸುತ್ತದೆ. ಶ್ರೀ ಬದರಿನಾಥ ದೇವಾಲಯದ ವಾಸ್ತುಶಿಲ್ಪ. ಬದರಿನಾಥ ದೇವಾಲಯದ ನಿಗೂಢತೆ ಮತ್ತು ಆಕರ್ಷಣೆಯು ಆಸಕ್ತಿದಾಯಕ ಸಂಗತಿಗಳಿಂದ ಹೆಚ್ಚುತ್ತಿದೆ. ಕಠಿಣ ಚಳಿಗಾಲದ ಹವಾಮಾನದಿಂದಾಗಿ ಪ್ರತಿ ವರ್ಷ ಆರು ತಿಂಗಳು ದೇವಾಲಯಗಳು ಮುಚ್ಚಲ್ಪಡುತ್ತವೆ. ನಿರಂತರ ಪೂಜೆಯನ್ನು ಖಚಿತಪಡಿಸಿಕೊಳ್ಳಲು ಈ ಕಠಿಣ ಚಳಿಗಾಲದಲ್ಲಿ ಜೋಶಿಮಠದ ನರಸಿಂಹ ದೇವಾಲಯದಿಂದ ಭಗವಾನ್ ಬದರಿನಾರಾಯಣನ ವಿಗ್ರಹವನ್ನು ಸ್ಥಳಾಂತರಿಸಲಾಗುತ್ತದೆ. ಇದಲ್ಲದೆ ದೇವಾಲಯವು ತಪ್ತಕುಂಡ ಎಂಬ ನೈಸರ್ಗಿಕವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಬಿಸಿನೀರಿನ ಬುಗ್ಗೆಯನ್ನು ಹೊಂದಿದ್ದು, ಯಾತ್ರಿಕರು ದೇವಾಲಯಕ್ಕೆ ಭೇಟಿ ನೀಡುವ ಮೊದಲು ಕುಂಡದಲ್ಲಿ ಸ್ನಾನ ಮಾಡುತ್ತಾರೆ. ಈ ಪದ್ಧತಿಯನ್ನು ಶುದ್ಧೀಕರಣವಾಗಿ ಪೂಜಿಸಲು ಮೀಸಲಿಡಲಾಗಿದೆ ಎಂದು ನಂಬಲಾಗಿದೆ. ಹದಿನೇಳನೇ ಶತಮಾನದಲ್ಲಿ ಗರ್ವಾಲ್ ರಾಜನು ಬದರಿನಾಥ ದೇವಾಲಯದ ಆಡಳಿತ ಮತ್ತು ವಿಸ್ತರಣೆಯನ್ನು ವಹಿಸಿಕೊಂಡನು. ಆದಾಗ್ಯೂ ಸಾವಿರದ ಎಂಟುನೂರ ಮೂರರಲ್ಲಿ ಹಿಮಾಲಯದಲ್ಲಿ ಸಂಭವಿಸಿದ ಭೂಕಂಪದಿಂದಾಗಿ ದೇವಾಲಯವು ವ್ಯಾಪಕವಾಗಿ ಹಾನಿಗೊಳಗಾಯಿತು.
ಅಂತಿಮವಾಗಿ ಇದನ್ನು ಜೈಪುರ ರಾಜನು ಪುನರ್ನಿರ್ಮಿಸಿದನು ಮತ್ತು ಮೊದಲನೆಯ ಮಹಾಯುದ್ಧ ಪ್ರಾರಂಭವಾಗುವ ಮೊದಲು ಅದನ್ನು ಪೂರ್ಣಗೊಳಿಸಲಾಯಿತು. ಹತ್ತೊಂಬತ್ತನೇ ಶತಮಾನದಲ್ಲಿ ಗರ್ವಾಲ್ ಎರಡು ಭಾಗಗಳಾಗಿ ವಿಂಗಡಿಸಲ್ಪಟ್ಟ ನಂತರ ಬ್ರಿಟಿಷರು ಬದರಿನಾಥ ದೇವಾಲಯವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಆದಾಗ್ಯೂ, ಗರ್ವಾಲ್ ರಾಜನು ದೇವಾಲಯದ ಆಡಳಿತ ಮಂಡಳಿಯ ಉಸ್ತುವಾರಿಯನ್ನು ಉಳಿಸಿಕೊಂಡನು. ಬದರಿನಾಥ ದೇವಾಲಯದ ಇತಿಹಾಸದುದ್ದಕ್ಕೂ ಪುರಾಣ, ವಾಸ್ತುಶಿಲ್ಪ ಮತ್ತು ಭಕ್ತಿಯ ಕಥೆಗಳು ಹೆಣೆದುಕೊಂಡಿವೆ. ಬದರಿನಾಥ ಧಾಮವು ಉತ್ತರಾಖಂಡದ ಚಾರ್ಧಾಮದ ಪ್ರಮುಖ ಭಾಗವಾಗಿದ್ದು, ಶತಮಾನಗಳ ಧಾರ್ಮಿಕ ಪ್ರಾಮುಖ್ಯತೆ ಮತ್ತು ಐತಿಹಾಸಿಕ ಬೆಳವಣಿಗೆಗಳ ಮೂಲಕ ಇದನ್ನು ಸಂರಕ್ಷಿಸಲಾಗಿದೆ. ಶ್ರೀ ಬದರಿನಾಥ ದೇವಾಲಯದ ದೀರ್ಘ ಇತಿಹಾಸವು ಸಾವಿರ ವರ್ಷಗಳ ಹಿಂದೆ ಇದನ್ನು ಮೊದಲು ಪೂಜಾ ಸ್ಥಳವಾಗಿ ಹೇಗೆ ಬಳಸಲಾಯಿತು ಎಂಬುದನ್ನು ವಿವರಿಸುತ್ತದೆ. ಭೂಕಂಪದ ನಂತರ ದೇವಾಲಯವನ್ನು ಪುನರ್ನಿರ್ಮಿಸಿದ ಜೈಪುರ ರಾಜ ಸೇರಿದಂತೆ ಹಲವಾರು ಅನುಯಾಯಿಗಳು ಮತ್ತು ರಾಜರ ಕೊಡುಗೆಗಳನ್ನು ನೀಡಲಾಗಿದೆ. ಬದರಿನಾಥ ಧಾಮ ಯಾತ್ರೆಯ ಸಮಯದಲ್ಲಿ ಶ್ರೀ ಬದರಿನಾಥ ದೇವಾಲಯವು ಅತ್ಯಗತ್ಯ ನಿಲ್ದಾಣವಾಗಿದೆ, ಏಕೆಂದರೆ ಇದು ಸಂಕೀರ್ಣ ವಿನ್ಯಾಸಗಳು ಮತ್ತು ಪ್ರಕಾಶಮಾನವಾದ ಮುಂಭಾಗವನ್ನು ಒಳಗೊಂಡಿದೆ. ಈ ದೇವಾಲಯದ ಸೌಂದರ್ಯವನ್ನು ಪುರಾಣ ಮತ್ತು ದಂತಕಥೆಗಳು ಮತ್ತಷ್ಟು ಹೆಚ್ಚಿಸಿವೆ. ಇವು ವಿಷ್ಣುವಿನ ಧ್ಯಾನ ಮತ್ತು ಪಾಂಡವರ ಪ್ರಯಾಣದ ಕಥೆಗಳೊಂದಿಗೆ ಅದರ ನಿಗೂಢತೆಯನ್ನು ಹೆಚ್ಚಿಸುತ್ತವೆ. ದೇವಾಲಯದ ವಿಶಿಷ್ಟ ಆಕರ್ಷಣೆಗೆ ಸೇರಿಸುವ ಆಕರ್ಷಕ ವಿವರಗಳಲ್ಲಿ ವಿಗ್ರಹದ ಕಾಲೋಚಿತ ಸ್ಥಳಾಂತರ ಮತ್ತು ತಪ್ತಕುಂಡದ ಗುಣಪಡಿಸುವ ಗುಣಗಳು ಸೇರಿವೆ. ಬದರಿನಾಥ ದೇವಾಲಯವು ಇನ್ನು ಆಧ್ಯಾತ್ಮಿಕ ಮಹತ್ವದ ಪ್ರಕಾಶವಾಗಿದ್ದು, ಪ್ರಪಂಚದಾದ್ಯಂತದ ಯಾತ್ರಿಕರನ್ನು ಅದರ ಶಾಂತ ಸೌಂದರ್ಯ ಮತ್ತು ಶ್ರೀಮಂತ ಇತಿಹಾಸವನ್ನು ವೀಕ್ಷಿಸಲು ಕರೆತರುತ್ತದೆ.